ಬಂಗಾರ ಪ್ರಿಯರೇ, ಈ ಸುದ್ದಿಯನ್ನ ಮಿಸ್ ಮಾಡಬೇಡಿ. ದೇಶದಲ್ಲಿ ಬಂಗಾರದ ಆ ದಿನಗಳು ಮತ್ತೆ ಬರುತ್ತಾ? ಕೇಂದ್ರ ಬಜೆಟ್ ಬಳಿಕ ಚಿನ್ನದ ದರ ಇಳಿಕೆನಾ ಏರಿಕೆನಾ? ಈ ತರದ ಒಂದಷ್ಟು ಕುತೂಹಲ ಪ್ರಶ್ನೆ ಇದೆ. ಬಂಗಾರದ ಪ್ರಿಯರು ಈ ಸುದ್ದಿಯನ್ನ ಮಿಸ್ ಮಾಡದೆ ನೋಡಬೇಕು. ದೇಶದಲ್ಲಿ ಬಂಗಾರದ ಆ ದಿನಗಳು ಮತ್ತೆ ಬರುತ್ತಾ? ಕೇಂದ್ರ ಬಜೆಟ್ ಬಳಿಕ ಚಿನ್ನದ ದರ ಇಳಿಕೆ ಆಗತ್ತಾ, ಜಾಸ್ತಿ ಆಗತ್ತಾ? ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ಚಿನ್ನಕ್ಕೆ ಸಿಗುತ್ತಾ ರಿಲೀಫ್? ಈಗ ಆಲ್ರೆಡಿ ಚಿನ್ನ ಬೆಳ್ಳಿಯ ದರಗಳ ಬಗ್ಗೆ ಮಾತನಾಡೋದೇ ಬಹಳ ಕಷ್ಟ ಆಗಿದೆ, ಅಷ್ಟರ ಮಟ್ಟಿಗೆ ಪ್ರೈಸ್ ಇದೆ. ಆಭರಣ ಪ್ರಿಯರಿಗೆ ಗುಡ್ ನ್ಯೂಸ್ ಅನ್ನ ಕೊಡುತ್ತಾ ಕೇಂದ್ರ ಸರ್ಕಾರ. Nirmala Sitharaman budget ಮೇಲೆ ಮಹಾ ನಿರೀಕ್ಷೆ ಇದೆ. ಚಿನ್ನದ ಆಮದು ಸುಂಕ ಮತ್ತು ಜಿ ಎಸ್ ಟಿ ರಿಲೀಫ್ ಏನಾದರೂ ಸಿಗಬಹುದಾ? ಆಮದು ಸುಂಕ ಜಿ ಎಸ್ ಟಿ ರಿಲೀಫ್ ಸಿಕ್ಕಿದ್ರೆ ಚಿನ್ನದ ದರ ಏನಾದರೂ ಕಡಿಮೆ ಆಗಬಹುದಾ? ಫೆಬ್ರವರಿ ಒಂದರಂದು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರ ಕೇಂದ್ರ ಬಜೆಟ್ ಮಂಡನೆ ಆಗತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಚಿನ್ನದ ಮೂಲ ಸುಂಕವನ್ನ ಕೇಂದ್ರ ಸರ್ಕಾರ ಇಳಿಸಿತ್ತು. ಚಿನ್ನದ ಮೂಲ ಸುಂಕವನ್ನ ಹದಿನೈದು ಪರ್ಸೆಂಟ್ ರಿಂದ ಆರು ಪರ್ಸೆಂಟ್ಗೆ ಸರ್ಕಾರ ಇಳಿಸುವಂತ ಕೆಲಸ ಮಾಡಿತ್ತು. ಇದರಿಂದ ಕಳ್ಳ ಸಾಗಣೆ ಕಡಿಮೆಯಾಗಿ ಚಿನ್ನದ ಬೆಲೆ ಕೂಡ ಕಡಿಮೆ ಆಗಿತ್ತು. ಈಗ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಮೇಲಿನ ಪ್ರಸ್ತುತ ಮೂರು ಪರ್ಸೆಂಟ್ ಜಿ ಎಸ್ ಟಿ ಏನಿದೆ ಆ ಒಂದು ವಿಚಾರ, ಆಭರಣಗಳ ಜಿ ಎಸ್ ಟಿಯನ್ನ ಶೇಕಡ ಒಂದು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಇಳಿಸೋದಕ್ಕೆ ಉದ್ಯಮಿಗಳು ಒಂದು ಬೇಡಿಕೆಯನ್ನ ಇಟ್ಟಿದ್ದಾರೆ. ಬಜೆಟ್ನಲ್ಲಿ ಜಿ ಎಸ್ ಟಿ ಏನಾದರೂ ಇಳಿಸಿದ್ರೆ ಚಿನ್ನಾಭರಣ ದರ ಇಳಿಕೆಯಾಗುವಂತಹ ಸಾಧ್ಯತೆ ಇದೆ. ಈಗ ನೀವು ಚಿನ್ನ ತಗೊಳ್ಬೇಕಾದ್ರೆ wastage, making, G S T ಎಲ್ಲ ಹಾಕ್ತಾರಲ್ಲ, ಆ ಜಿ ಎಸ್ ಟಿ ಏನಿದೆ ಅದು ಮೂರು ಪರ್ಸೆಂಟ್ ಈಗಿರೋದು. ಆ ಮೂರು ಪರ್ಸೆಂಟ್ ಏನಿದೆ ಅದನ್ನ ಒಂದು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಇಳಿಸಿ ಅಂತೇಳಿ ಉದ್ಯಮಿಗಳು ಇಡ್ತಾ ಇರುವಂಥ ಬೇಡಿಕೆ ಅದು. ಹಾಗಾಗಿ ಈ ಬಾರಿಯ ಬಜೆಟ್ನಲ್ಲಿ ಒಂದು ವೇಳೆ ಏನಾದರೂ ಕೇಂದ್ರ ಸರ್ಕಾರ ಜಿ ಎಸ್ ಟಿಯನ್ನ ಕಡಿಮೆ ಮಾಡಿದ್ರೆ, ಇಳಿಸಿದ್ರೆ ಬಹುಶಃ ಆಗ ಚಿನ್ನಾಭರಣದ ದರ ಏನಿದೆ ಅದು ಇಳಿಕೆ ಆಗುವಂತಹ ಸಾಧ್ಯತೆ ಇದೆ. ಚಿನ್ನದ ದರ ಬಜೆಟ್ ಮಂಡನೆ ಆದ ನಂತರದಲ್ಲಿ ಯಥಾ ಪ್ರಕಾರ ಇರುತ್ತಾ ಅಥವಾ ಕಮ್ಮಿ ಆಗತ್ತಾ ಅಥವಾ ಇನ್ನೂ ಜಾಸ್ತಿ ಆಗತ್ತಾ, ಈ ಥರದೊಂದು ಪ್ರಶ್ನೆ ಇದೆ. ಸದ್ಯ ಈಗ ಆಲ್ರೆಡಿ ದಿನದಿಂದ ದಿನಕ್ಕೆ ಚಿನ್ನ ಆಗಿರ್ಬೋದು, ಬೆಳ್ಳಿ ಆಗಿರ್ಬೋದು, ಯಾಕಂತಂದ್ರೆ ಬೆಳ್ಳಿ ಕೂಡ ಆಗೆಲ್ಲ ಆಲ್ಮೋಸ್ಟು ಚಿನ್ನ ಯಾರು ಖರೀದಿ ಮಾಡಲ್ಲ ಅಂಥವ್ರು ಬೆಳ್ಳಿ ಆದರೂ ತಗೊಳ್ಳೋಣ ಅಂದ್ಕೊಂಡ್ರೆ ಈಗ ಬೆಳ್ಳಿ ರೇಟ್ ಕೂಡ ಸಿಕ್ಕಾಪಟ್ಟೆ ಇದೆ.
ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು ಬಿ ಪಿ ಶುಗರ್ ಬಂತು ಅಂತ ಚಿಂತೆ ಮಾಡ್ತಾರೆ.
ಇಪ್ಪತ್ನಾಲ್ಕು ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. ಬಿಪಿ ಶುಗರ್ ದೂರ ಆಗಬೇಕು ಅಂದ್ರೆ ಪ್ರತಿದಿನ ಜೀನಿ ಕುಡಿಯಿರಿ.
ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ಸ್ಪೆಷಲ್ ಡೆಸ್ಕ್ನಿಂದ ಚಂದ್ರಮೋಹನ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಚಂದ್ರಮೋಹನ್, ಈಗ ಚಿನ್ನ ಬೆಳ್ಳಿ ದರ ಏನಿದೆ ವಿಪರೀತ ಜಾಸ್ತಿ ಆಗ್ತಾ ಇದೆ. ಈಗ ಕೇಂದ್ರ ಸರ್ಕಾರದ ಬಜೆಟ್ ಏನಿದೆ ಅದರ ಮೇಲೆ ಈಗ ಒಂದಷ್ಟು ನಿರೀಕ್ಷೆಗಳು ಜಾಸ್ತಿ ಇದೆ. ಆ ಬಜೆಟ್ ಮಂಡನೆ ಆದ್ಮೇಲೆ ಏನಾದರೂ ಬಹುಶಃ ಗೋಲ್ಡ್ ರೇಟ್ಗಳು ಕಡಿಮೆ ಆಗ್ಬೋದಾ, ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋದಾದ್ರೆ?
ಏನಂದ್ರೆ ಚಿನ್ನದ ಮೇಲೆ ಕಸ್ಟಮ್ಸ್ ಏನಿದೆ, ಈ ಕಸ್ಟಮ್ಸ್ ಈಗ ಕಳೆದ ವರ್ಷ ಹದಿನೈದು ಪರ್ಸೆಂಟ್ ಇಂದ ಆರು ಪರ್ಸೆಂಟ್ಗೆ ಇಳಿಕೆ ಮಾಡಿದ್ರು. ಆಮೇಲೆ ಈಗ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಚಿನ್ನದ ಬರ ದರ ಡಬಲ್ ಆಗಿದೆ. ಅಂದ್ರೆ ಕಳೆದ ವರ್ಷ ಎಂಬತ್ತು ಸಾವಿರದ ಆಸುಪಾಸಿನಲ್ಲಿದ್ದ ಚಿನ್ನದ ದರ ಇವತ್ತಿನ ರೇಟ್ ಅಂದ್ರೆ ಒಂದು ಲಕ್ಷ ಅರವತ್ತು ಸಾವಿರ ಆಗಿದೆ. ಹೀಗಾಗಿ ಆರು ಪರ್ಸೆಂಟ್ ಇಂದ ಮೂರು ಪರ್ಸೆಂಟ್ಗೆ ಕಸ್ಟಮ್ಸ್ ಶುಲ್ಕವನ್ನ ಇಳಿಸಿದ್ರು ಕೂಡ ಅದರಿಂದ ಸರ್ಕಾರಕ್ಕೆ ಜಾಸ್ತಿ ಲಾಸ್ ಆಗಲ್ಲ. ಯಾಕಂದ್ರೆ ಚಿನ್ನದ ದರ ಡಬಲ್ ಆಗಿರೋದ್ರಿಂದ ಕಳೆದ ಬಾರಿ ಆರು ಪರ್ಸೆಂಟ್ ವಿಧಿಸಿದ್ದಾಗ ಕಸ್ಟಮ್ಸ್ ದರ ಇತ್ತು, ಅಷ್ಟೇ ಒಂದು ಸುಂಕ ಕೇಂದ್ರ ಸರ್ಕಾರಕ್ಕೆ ಬರುತ್ತೆ. ಮತ್ತೆ ಇದರಿಂದ ಚಿನ್ನದ ಕಳ್ಳ ಸಾಗಣೆ ಕೂಡ ಕಡಿಮೆ ಆಗಬಹುದು ಅನ್ನೋ ಒಂದು ನಿರೀಕ್ಷೆ ಇದೆ. ಯಾಕಂದ್ರೆ ಕಳೆದ ಬಾರಿ ಅಂದ್ರೆ ಜಿ ಎಸ್ ಟಿಯನ್ನ ಈಗಲೇ ಇಳಿಸ್ತಾರಾ ಇಲ್ವಾ ಅನ್ನೋದು ಅದು ಬಜೆಟ್ ನಲ್ಲಿ ಹೇಳಲಿಕ್ಕೆ ಬರಲ್ಲ. ಯಾಕಂದ್ರೆ ಅದು ಜಿ ಎಸ್ ಟಿ ಕೌನ್ಸಿಲ್ ಅಂತ ಏನಿರುತ್ತೆ, ಜಿ ಎಸ್ ಟಿ ಕೌನ್ಸಿಲ್ ನಲ್ಲಿ ಇದರ ಬಗ್ಗೆ ನಿರ್ಧಾರ ಆಗುತ್ತೆ. ಹೀಗಾಗಿ ಕಸ್ಟಮ್ಸ್ ಮೇಲಿನ ದರವನ್ನ ಇಳಿಸಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ G S T council next ಸಭೆ ಯಾವಾಗ ನಡೆಯಿತೋ ಆಗ ಚಿನ್ನದ ಮೇಲೆ ಈಗಿರೋ ಮೂರು ಪರ್ಸೆಂಟ್ ಜಿ ಎಸ್ ಟಿ ಬದಲಿಗೆ ಒಂದು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಜಿ ಎಸ್ ಟಿ ವಿಧಿಸಿ ಅಂತ ಹೇಳ್ಬಿಟ್ಟು ಒಂದು ಏನು ಆಭರಣ ಉದ್ಯಮಿಗಳು ಆಗ್ರಹ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇದರಿಂದಾಗಿ ಚಿನ್ನದ ಈಗಾಗಲೇ ಏನಂದ್ರೆ ಚಿನ್ನದ ದರ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇರೋದ್ರಿಂದ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಈ ವರ್ಷ ಸುಮಾರು ಶೇಕಡ ಏಳರಷ್ಟು ಚಿನ್ನದ ಒಂದು ಪರ್ಚೇಸಿಂಗ್ ಚಿನ್ನ ಖರೀದಿ ಮಾಡೋದು ಕಡಿಮೆ ಆಗಿದೆ. ಹೀಗಾಗಿ ನಮ್ಗೆ ಲಾಸ್ ಆಗ್ತಾ ಇದೆ, ಮತ್ತೆ ನಮ್ಗೆ ನಿರೀಕ್ಷಿತವಾದಂತಹ ಒಂದು ಲಾಭ ಆಗ್ತಾ ಇಲ್ಲ ಅನ್ನೋದು ಆಭ ಆಭರಣೋದ್ಯಮಿಗಳ ಒಂದು ಇದಾಗಿದೆ. ಹೀಗಾಗಿ ಕೇಂದ್ರ ಸರ್ಕಾರ ಕಸ್ಟಮ್ಸ್ ದರವನ್ನು ಇಳಿಸಬಹುದು. ಕಸ್ಟಮ್ಸ್ ದರ ಇಳಿಸಿದ್ರೆ ಅದರಿಂದ ನಮ್ಗೆ ಸರ್ಕಾರಕ್ಕೆ ಹೆಚ್ಚಿನ ಹೊರೆ ಹೊರೆಯಾಗಲ್ಲ, ಬದಲಿಗೆ ಕಳ್ಳ ಸಾಗಣೆಯನ್ನ ತಡೆ ಮಾಡ್ಬೋದು. ಕಳ್ಳ ಸಾಗಣೆ ತಡೆದ್ರೆ ಅದರಿಂದ ಬರುವಂತಹ ಏನು ಅದರ ಮೇಲೆ ಅಂದ್ರೆ ಕಳ್ಳ ಸಾಗಣೆ ಬದಲಿಗೆ ನೇರವಾಗಿ ಆಮದು ಆಗೋದ್ರಿಂದ ಅದರ ಅದರಿಂದ ಬರುವ ಸುಂಕವೂ ಸಹ ಜೊತೆ ಆಗೋದ್ರಿಂದ ಸರ್ಕಾರಕ್ಕೆ ಹೆಚ್ಚಿನ ಒಂದು ಸುಂಕ ಬರುತ್ತೆ ಅನ್ನೋ ಒಂದು ಮಾತುಗಳನ್ನು ಮಾತುಗಳು ಕೇಳಿ ಬರ್ತಾ ಇದಾವೆ. ಹೀಗಾಗಿ ಬಜೆಟ್ ನಲ್ಲಿ ಕಸ್ಟಮ್ಸ್ ದರವನ್ನು ಇಳಿಸುವಂತಹ ಸಾಧ್ಯತೆ ಇದೆ. ಯಾಕಂದ್ರೆ ಚಿನ್ನದ ಬೆಲೆ ಡಬಲ್ ಆಗಿರೋದ್ರಿಂದ ಕಳೆದ ಏನ್ ಈ ಹಿಂದೆ ಆರು ಪರ್ಸೆಂಟ್ ಏನಿತ್ತು ಅದೇ ಮೂರು ಪರ್ಸೆಂಟ್ ಇಳಿಸಿದ್ರು ಸಹ ಅಷ್ಟೇ ಸುಂಕ ಬರೋದ್ರಿಂದ ಬಹುಶಃ ಕಸ್ಟಮ್ಸ್ ದರ ಇಳಿಬೋದು ಪ್ರಭು.
ಚಂದ್ರಮೋಹನ್, ಈಗ ಕೇಂದ್ರ ಸರ್ಕಾರದಿಂದ ಗುಡ್ ನ್ಯೂಸ್ ಏನಾದರೂ ಆಭರಣ ಪ್ರಿಯರು ನಿರೀಕ್ಷೆ ಮಾಡ್ಬೋದಾ ಹೇಗೆ ಅಂತ? ಈಗ ಅದು ಮೂರು ಪರ್ಸೆಂಟ್ ಏನಿದೆ ಅದನ್ನು ಒಂದು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಇಳಿಸಬೇಕು ಅಂತ, ಅದಕ್ಕೆ ಅದರ ಸಾಧ್ಯತೆ ಎಷ್ಟಿರಬಹುದು ಅಂತ?
ಅಂದ್ರೆ ಇದು ಮೂರು ಪರ್ಸೆಂಟ್ ಅನ್ನೋದು G S T Prabhu. G S ಟಿಗೆ ಜಿ ಎಸ್ ಟಿ ಅನ್ನೋದನ್ನ ಬಜೆಟ್ ನಲ್ಲಿ ವಿತ್ತ ಸಚಿವರು ಘೋಷಣೆ ಮಾಡಲ್ಲ. ಯಾಕಂದ್ರೆ ಕಳೆದ ಬಾರಿ ಸಹ ಜಿ ಜಿ ಎಸ್ ಟಿ ಏನಿತ್ತು ಅದು ಆರು ಪರ್ಸೆಂಟ್ ಇಂದ ಮೂರು ಪರ್ಸೆಂಟ್ ಇಳಿಸಿದ್ದು ಸಹ ಜುಲೈನಲ್ಲಿ. ಅಂದ್ರೆ ಆಗೇನು ಬಜೆಟ್ ಮಂಡನೆ ಆಗಿರ್ಲಿಲ್ಲ, ಏನಿರ್ಲಿಲ್ಲ. ಆ ವೇಳೆ ಚಿನ್ನದ ಚಿನ್ನದ ಮೇಲಿನ ಜಿ ಎಸ್ ಟಿ ದರವನ್ನು ಇಳಿಸಿದ್ರು. ಹೀಗಾಗಿ G S T council ನ ನೆಕ್ಸ್ಟ್ ಮೀಟಿಂಗ್ ಏನಿರುತ್ತೆ, ಆ ನೆಕ್ಸ್ಟ್ ಮೀಟಿಂಗ್ ನಲ್ಲಿ ಎಲ್ಲ ರಾಜ್ಯಗಳ ವಿತ್ತ ಸಚಿವರು ಮತ್ತು ಕೇಂದ್ರ ವಿತ್ತ ಸಚಿವ ಒಂದು ನಿರ್ಧ ಒಂದು ಅದ್ರ ಮೇಲೆ ಡಿಸ್ಕಷನ್ ಮಾಡಿ ಜಿ ಎಸ್ ಟಿ ದರವನ್ನು ಇಳಿಸೋದ್ರಿಂದ ಆಗುವ ನಷ್ಟಗಳೇನು, ಅಂದ್ರೆ ಆಗುವ ಲಾಭಗಳೇನು, ಕಳ್ಳಸಾಗಣೆಯಿಂದ ಇದ್ರ ಮೇಲೆ ಆಗ್ತಿರುವಂತಹ ಪರಿಣಾಮಗಳನ್ನು ತಡೆಯಬಹುದಾ, ಈ ರೀತಿಯಾದಂತಹ ಎಲ್ಲ ಚರ್ಚೆಗಳನ್ನು ನಡೆಸಿ ಜಿ ಎಸ್ ಟಿ ಏನಿದೆ ಮೂರು ಪರ್ಸೆಂಟು, ಈ ಮೂರು ಪರ್ಸೆಂಟ್ ಅನ್ನ ಒಂದು ಪಾಯಿಂಟ್ ಎರಡು ಐದು ಪರ್ಸೆಂಟ್ಗೆ ಇಳಿಸುವಂತಹ ಸಾಧ್ಯತೆಗಳಿವೆ. ಅದಕ್ಕಿಂತ ಮೊದಲು ಆಮದು ಸುಂಕವನ್ನು ಖಂಡಿತವಾಗಿಯೂ ಇಳಿಸ್ತಾರೆ. ಯಾಕಂದ್ರೆ ಆಮದು ಸುಂಕವನ್ನು ಇಳಿಸೋದ್ರಿಂದ ಸರ್ಕಾರಕ್ಕೆ ಆಗುವ ನಷ್ಟಗಳೇನು ಇಲ್ಲ, ಇದರಿಂದ ಲಾಭ ಜಾಸ್ತಿ ಆಗುತ್ತೆ ಹೊರತು ನಷ್ಟ ಆಗೋದು ಕಡಿಮೆ. ಹೀಗಾಗಿ ಕೇಂದ್ರ ಬಜೆಟ್ನಲ್ಲಿ ಕಸ್ಟಮ್ಸ್ ಡ್ಯೂಟಿ ಕಡಿಮೆ ಆಗುತ್ತೆ ಅನ್ನೋದನ್ನ ನಿರೀಕ್ಷೆ ಮಾಡಬಹುದು Prabhu.
Okay, thank you Chandramohan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.